ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಅವಧಿಯಲ್ಲಿ ನಾವು ಎಂಟನೇ ತರಗತಿಯ ವಿಜ್ಞಾನ ವಿಷಯದಲ್ಲಿರುವ ನಾಲ್ಕನೇ ಪಾಠ ಲೋಹಗಳು ಮತ್ತು ಅಲೋಹಗಳು ಎಂಬ ಪಾಠದ ಕುರಿತು ಈ ಒಂದು ಅವಧಿಯಲ್ಲಿ ನಾವು ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ನೀವು ಈಗಾಗಲೇ ಹೋದ ಒಂದು ಅವಧಿಯಲ್ಲಿ ಎರಡು ಭಾಗಗಳ ಕುರಿತು ಅಭ್ಯಾಸ ಮಾಡಿದ್ರೆ ಅದರಲ್ಲಿ ಬರುವಂಥ ಅಂಶಗಳು ಲೋಹ ಎಂದರೇನು, ಅಲೋಹ ಎಂದರೇನು ಮತ್ತು ಲೋಹ ಮತ್ತು ಅಲೋಹಗಳಿರುವ ಭೌತ ಗುಣಗಳನ್ನು ಕುರಿತು ನೀವು ಏನು ಮಾಡಿದ್ರೆ ಅಭ್ಯಾಸ ಮಾಡಿದ್ರೆ. ಅದೇ ರೀತಿಯಾಗಿ ಹೋದ ಒಂದು ಅವಧಿಯಲ್ಲಿ ಲೋಹ ಮತ್ತು ಅಲೋಹಗಳ ರಾಸಾಯನಿಕ ಲಕ್ಷಣ ಕುರಿತು ನೀವೇನು ಮಾಡಿದ್ರೆ ತಿಳಿದುಕೊಂಡಿದ್ರೆ, ಅಲ್ಲಿ ಯಾವ ರೀತಿ ಒಂದು ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸ್ಕೊಳ್ಬೇಕು ಮತ್ತು ಪ್ರತಿವರ್ತಕಗಳು ಯಾವುವು, ಉತ್ಪನ್ನಗಳು ಯಾವುವು, ಅದರೊಂದಿಗೆ ಉತ್ಪತ್ತಿ ಆಗುವಂಥ ಒಂದು ಉತ್ಪನ್ನ ಯಾವುದನ್ನು ಕೂಡ ನೀವು ನೋಡಿದ್ರ. ಹಾಗಾದರೆ ಇವತ್ತಿನ ಒಂದು ಅವಧಿಯಲ್ಲಿ ನಾವು ಈ ಲೋಹ ಮತ್ತು ಅಲೋಹಗಳ ರಾಸಾಯನಿಕ ಲಕ್ಷಣಗಳಲ್ಲಿ ಆಮ್ಲಜನಕದೊಂದಿಗೆ ವರ್ತಿಸಿದಾಗ ಲೋಹ ಅಲೋಹಗಳು ಯಾವ ರೀತಿಯಾಗಿ ಕ್ರಿಯೆಗಳು ಆಗುತ್ತವೆ ಎಂಬುದನ್ನು ಕುರಿತು ನಾವು ಈ ಒಂದು ಅವಧಿಯಲ್ಲಿ ನೋಡೋಣ. ಇಲ್ಲಿ ಆಮ್ಲಜನಕವು ಅಥವಾ ಸಾಮಾನ್ಯವಾಗಿ ಲೋಹ ಅಲೋಹಗಳಲ್ಲಿ ಆಮ್ಲಜನಕ ವರ್ತಿಸಿದಾಗ ಉತ್ಪತ್ತಿಯಾಗುವುದು ಆಕ್ಸೈಡ್ ಎಂಬ ಒಂದು ಕ್ರಿಯೆ. ಯಾಕಂದರೆ ಗಾಳಿಯಲ್ಲಿ ಸಾಮಾನ್ಯವಾಗಿ ಆಮ್ಲಜನಕ ಇರುತ್ತದೆ. ಆ ಆಮ್ಲಜನಕವು ಲೋಹ ಮತ್ತು ಅಲೋಹಗಳೊಂದಿಗೆ ವರ್ತಿಸಿದಾಗ ಆಕ್ಸೈಡ್ ಬಿಡುಗಡೆ ಆಗುತ್ತದೆ. ಏನು ಸಾಮಾನ್ಯವಾಗಿ ಲೋಹ ಮತ್ತು ಅಲೋಹಗಳು ವರ್ತಿಸಿದಾಗ ಬಿಡುಗಡೆ ಆಗುವ ಒಂದು ಕ್ರಿಯೆ ಯಾವುದಪ್ಪ ಅಂದ್ರೆ ಆಕ್ಸೈಡ್. ಈಗ ಕಬ್ಬಿಣ ತೆಗೆದುಕೊಂಡಾಗ ಕಬ್ಬಿಣದ ಆಕ್ಸೈಡ್, ಕಾರ್ಬನ್ ತೆಗೆದುಕೊಂಡಾಗ ಕಾರ್ಬನ್ ಆಕ್ಸೈಡ್, ಮ್ಯಾಗ್ನೀಷಿಯಂ ತೆಗೆದುಕೊಂಡಾಗ ಮ್ಯಾಗ್ನೀಷಿಯಂ ಆಕ್ಸೈಡ್, ಈ ರೀತಿ ಏನು ಆಮ್ಲಜನಕದಲ್ಲಿ ಬಿಡುಗಡೆ ಆಗುತ್ತದೆ. ಅದೇ ಒಂದು ಸಮೀಕರಣ ಮೂಲಕ ನೋಡಿದಾಗ F E plus O two F E plus O two plus H two O. ಇಲ್ಲಿ ಈ ಮೂರು ಸಂಯೋಗಗೊಂಡಾಗ ಪರಿವರ್ತಿಸಿದಾಗ ಉತ್ಪತ್ತಿಯಾಗುವುದೇನಿಲ್ಲಿ ಕಬ್ಬಿಣದ ಆಕ್ಸೈಡ್. ಅದೇ ಇಲ್ಲಿ F E two O three two H two O, ಇದೇನು ಕಬ್ಬಿಣದ ಆಕ್ಸೈಡ್. ಈ ಕಬ್ಬಿಣವು ಆಕ್ಸಿಜನ್ ಮತ್ತು ನೀರಿನೊಂದಿಗೆ ವರ್ತಿಸಿದಾಗ ಕಬ್ಬಿಣದ ಆಕ್ಸೈಡ್ ಅಂದರೆ ಕಬ್ಬಿಣದ ತುಕ್ಕು ಹಿಡಿಯುವಿಕೆ ಎಂಬುದು ಉತ್ಪತ್ತಿಯಾಗುತ್ತದೆ. ಇಲ್ಲಿ ಕಬ್ಬಿಣದ ಜಲೀಯ ಆಕ್ಸೈಡ್, ಅದೇನು ಕಬ್ಬಿಣದ ಆಕ್ಸೈಡ್ ಉತ್ಪತ್ತಿಯಾಗುತ್ತದೆ. ತಿಳಿತಲ್ಲ? ಇದು ಕಬ್ಬಿಣದ ತುಕ್ಕು ಹಿಡಿಯುವಿಕೆ ಅಥವಾ ಜಲೀಯ ಆಕ್ಸೈಡ್, ಜಲೀಯ ಆಕ್ಸೈಡ್ ಉತ್ಪತ್ತಿ ಆಗುತ್ತದೆ. ಇನ್ನೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ಇಲ್ಲಿ, magnesium plus oxygen. Magnesium oxygen ನೊಂದಿಗೆ ವರ್ತಿಸಿದಾಗ ಮ್ಯಾಗ್ನೀಷಿಯಂ ಆಕ್ಸೈಡ್ ಆಗುತ್ತದೆ. ಅದು ಯಾವ ರೀತಿ ಇದೆ ಅಂದ್ರೆ ನೋಡೋಣ.
ಇಲ್ಲಿ ಮ್ಯಾಗ್ನೀಷಿಯಂ ಪ್ಲಸ್ ಓ ಟು, ಈ ಮ್ಯಾಗ್ನೀಷಿಯಂ ಆಕ್ಸೈಡು ಮ್ಯಾಗ್ನೀಷಿಯಮು ನೀರಿನೊಂದಿಗೆ ಆಕ್ಸಿಜನ್ನೊಂದಿಗೆ ವರ್ತಿಸಿದಾಗ ಏನಾಗ್ತದೆ? ಮ್ಯಾಗ್ನೀಷಿಯಂ ಆಕ್ಸೈಡ್ ಆಗುತ್ತದೆ. ಅದೇನಿಲ್ಲಿ ಟೂ ಇಟ್ಟಾಗ ಇಲ್ಲಿ ಎರಡಾಗುತ್ತದೆ. ಇದೇನು ಮ್ಯಾಗ್ನೀಷಿಯಂ ಆಮ್ಲಜನಕ ವರ್ತಿಸಿದಾಗ ಮ್ಯಾಗ್ನೀಷಿಯಂ ಆಕ್ಸೈಡ್ ಉಂಟಾಗುತ್ತದೆ. ಇದೇನು ಲೋಹ ಮತ್ತು ಅಲೋಹಗಳು ಆಮ್ಲಜನಕದೊಂದಿಗೆ ವರ್ತಿಸಿದಾಗ ಉಂಟಾಗುವ ಒಂದು ಕ್ರಿಯೆ ಇದಲ್ಲ. ಇದು ಗಾಳಿಯೊಂದಿಗೆ ವರ್ತಿಸಿದಾಗ ಏನಾಗ್ತದೆ? ಇಲ್ಲಿ ಆಕ್ಸೈಡ್ ಮೂಲಕ ಬಿಡುಗಡೆ ಆಗುತ್ತದೆ. ತುಂಬಾ ಕನ್ಫ್ಯೂಸ್ ಮಾಡ್ಕೊಳ್ಳಿ, ಈಸಿಯಾಗಿದೆ. ಆಮ್ಲಜನಕವು ಲೋಹ ಮತ್ತು ಅಲೋಹದೊಂದಿಗೆ ವರ್ತಿಸಿದಾಗ ಆಕ್ಸೈಡ್ ಬಿಡುಗಡೆ ಆಗುತ್ತದೆ. ಹಾಗಾದ್ರೆ ಇವುಗಳಿಂದ ಏನ್ ತಿಳಿದು ಬರ್ತದೆ ನಮಗೆ? ಮ್ಯಾಗ್ನೀಷಿಯಂ ಕಬ್ಬಿಣ ಇವುಗಳೊಂದಿಗೆ ವರ್ತಿಸಿದಾಗ ಆಮ್ಲಜನಕ ಆಕ್ಸೈಡ್ ಬಿಡುಗಡೆ ಆಗುತ್ತದೆ ಎಂದು ತಿಳಿದು ಬಂತು. ಹಾಗಾದರೆ ಇಲ್ಲಿ ಮತ್ತೊಂದು ಲೋಹಗಳು ಏನು ಲೋಹಗಳು ಅಂದ್ರೆ ಲೋಹೀಯ ಆಕ್ಸೈಡ್ಗಳು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿವೆ ಅಂತ ತಿಳ್ಕೊಳ್ಬೇಕಾದ್ರೆ ಅವು ನೀರಿನಲ್ಲಿ ಕರಗಿಸಿದಾಗ ಅಥವಾ ಮಿಶ್ರಣಗೊಂಡಾಗ ಏನಿಲ್ಲಿ ಪ್ರತ್ಯಾಮ್ಲ ಗುಣವನ್ನು ಹೊಂದಿವೆ. ಅದೇ ಅಲೋಹದ ಆಕ್ಸೈಡ್ಗಳು ನೀರಿನಲ್ಲಿ ಮಿಶ್ರಣ ಮಾಡಿದಾಗ ನಮಗೆ ಆಮ್ಲೀಯ ಗುಣಗಳು ಕಾಣುತ್ತವೆ. ಏನು ಲೋಹದ ಗುಣಗಳು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿವೆ, ಅಲೋಹಗಳು ಆಮ್ಲೀಯ ಗುಣವನ್ನು ಹೊಂದಿವೆ. ಯಾವ ಒಂದು ವಸ್ತು ಲೋಹ ಅಲೋಹ ಅನ್ನೋದಕ್ಕಿಂತ ಯಾವುದು ಆಮ್ಲ ಯಾವುದು ಪ್ರತ್ಯಾಮ್ಲ ಅಂತ ತಿಳ್ಕೊಳ್ಬೇಕಾದ್ರೆ ನಾವು ಒಂದು ಕ್ರಿಯೆ ಮೂಲಕ ಮಾಡಬೇಕು. ಅದು ಲಿಟ್ಮಸ್ ಕಾಗದದ ಮೂಲಕ ನಾವು ಏನ್ ಮಾಡಬೇಕು, ಯಾವುದು ಆಮ್ಲ ಯಾವುದು ಪ್ರತ್ಯಾಮ್ಲ ಅನ್ನೋದನ್ನು ತಿಳ್ಕೊಳ್ಬೇಕು. ಈ ಕ್ರಿಯೆ ಮಾಡಬೇಕಾದ್ರೆ ನಾವು ಒಂದು ನೀರಿನ ವ್ಯವಸ್ಥೆ ತೆಗೆದುಕೊಳ್ಬೇಕು. ಅದರಲ್ಲಿ ಈ ನೀಲಿ ಲಿಟ್ಮಸ್ ಕಾಗದ ಮತ್ತು ಕೆಂಪು ಲಿಟ್ಮಸ್ ಕಾಗದವನ್ನು ತೆಗೆದುಕೊಂಡಾಗ ಮೊದಲಿಗೆ ನಾವು ಏನ್ ಮಾಡಬೇಕು, ಆಮ್ಲದ ನೀಲಿ ಲಿಟ್ಮಸ್ನ ತೆಗೆದುಕೊಂಡಾಗ ಆ ಆಮ್ಲದಲ್ಲಿ ಚೆಕ್ ಮಾಡುವಾಗ ಆಮ್ಲದ ನೀಲಿ ಲಿಟ್ಮಸ್ ತೆಗೆದುಕೊಂಡಾಗ ನೀಲಿ ಬಣ್ಣವು ಕೆಂಪು ಬಣ್ಣಕ್ಕೆ ತಿರುಗಿದರೆ ಅದೇನು ಆಮ್ಲೀಯ ಒಂದು ದ್ರಾವಣ. ಏನು ಇಲ್ಲಿ ಆಮ್ಲ ನಾವು ಚೆಕ್ ಮಾಡಬೇಕಾದ್ರೆ ನೀಲಿ ಲಿಟ್ಮಸ್ನೊಂದಿಗೆ ತೆಗೆದುಕೊಂಡಾಗ ಇದು ಕೆಂಪು ಬಣ್ಣಕ್ಕೆ ತಿರುಗಿದರೆ ಅದೇನು ಆಮ್ಲೀಯ ದ್ರಾವಣ ಅಂತ ನಾವು ತಿಳ್ಕೊಳ್ಬೇಕು. ಆಮ್ಲೀಯ ದ್ರಾವಣ. ಹಾಗಾದ್ರೆ ಇದರ ಅಪೋಸಿಟ್ ಏನಿದೆ, ಪ್ರತ್ಯಾಮ್ಲವು ತೆಗೆದುಕೊಂಡಾಗ ಕೆಂಪು ಬಣ್ಣವು ನೀಲಿ ಲಿಟ್ಮಸ್ಗೆ ತಿರುಗಿದರೆ ಅದೇನು ಪ್ರತ್ಯಾಮ್ಲೀಯ ದ್ರಾವಣ ಆಗುತ್ತದೆ. ಯಾಕೆಂದ್ರೆ ಇಲ್ಲಿ ನಾವು ಲಿಟ್ಮಸ್ಗಳ ಮೂಲಕ ಯಾವ ವಸ್ತುವು ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಎಂಬುದನ್ನು ನಾವು ತಿಳ್ಕೊಳ್ತೇವೆ, ತಿಳಿತಲ್ಲ? ಹಾಗಾದ್ರೆ ಇಲ್ಲಿ ಒಂದು ಚಟುವಟಿಕೆ ನೀಡಿದರೆ ನಿಮಗೆ ಆ ಚಟುವಟಿಕೆಯಲ್ಲಿ ತಾಮ್ರದ ಒಂದು ವಸ್ತುಗಳು ಅಥವಾ ತಾಮ್ರವು ಕೂಡ ಒಂದು ತುಕ್ಕು ಹಿಡಿಯುತ್ತದೆ ಅಂತ ಚಟುವಟಿಕೆ ನೀಡಿದ್ದಾರೆ. ಹೌದು, ಯಾಕೆಂದ್ರೆ ತಾಮ್ರದ ಪಾತ್ರೆಗಳು ಮೇಲ್ಮೈನಲ್ಲಿ ಹಸಿರು ವರ್ಣಕದ ಮೂಲಕ ಏನಿರುತ್ತೆ ತುಕ್ಕು ಹಿಡಿದಿರುತ್ತದೆ. ನೀವು ಗಮನಿಸಿರ್ಬೋದು, ತಾಮ್ರದ ಕಾಯಿನ್ಗಳು ಇರ್ತವೆ.
ಈ ತಾಮ್ರದ ಕಾಯಿನ್ಗಳಲ್ಲಿ ಹಸಿರು ವರ್ಣಕ್ಕೊಂದು ಶೇಪ್ ಬಂದಿರ್ತದೆ, ಅದೇನಿಲ್ಲಿ ತಾಮ್ರ ತುಕ್ಕು ಹಿಡಿಯುವಿಕೆ ಮುಂದಾಗಿರ್ತದೆ. ತಿಳಿತಲ್ಲ? ತಾಮ್ರದ ವಸ್ತುಗಳು ಹಸಿರು ಬಣ್ಣದಿಂದ ಜಂಗು ತಂದಿರ್ತವೆ, ಅದೇ ಇಲ್ಲಿ ತುಕ್ಕು ಹಿಡಿಯುವ ಒಂದು ಕ್ರಿಯೆ ಆಗಿರ್ತದೆ. ಇಲ್ಲಿ ತಾಮ್ರ ಯಾವ ರೀತಿಯಾಗಿ ತುಕ್ಕು ಹಿಡಿಯುತ್ತೆ ಅಂದ್ರೆ ತಾಮ್ರದ ಹೈಡ್ರಾಕ್ಸೈಡ್ ಮತ್ತು ತಾಮ್ರದ ಕಾರ್ಬೋನೇಟ್. ಇಲ್ಲಿ ತಾಮ್ರವು ನೋಡೋಣ, ಒಂದು ಸಮೀಕರಣದ ಮೂಲಕ ನಿಮಗೆ ತಿಳಿತದೆ. ಓಕೆ, ಇಲ್ಲಿ ಟೂ ಸಿ you plus ಅಂತ ತೆಗೆದುಕೊಂಡಾಗ H two plus C U two plus O two, ಈ ಮೂರುಗಳೊಂದಿಗೆ ಈ ತಾಮ್ರವು ಸಂಯೋಗಗೊಂಡಾಗ ಅಥವಾ ವರ್ತಿಸಿದಾಗ ಏನುಂಟಾಗ್ತದೆ? ತಾಮ್ರದ ಹೈಡ್ರಾಕ್ಸೈಡ್ ಮತ್ತು ತಾಮ್ರದ ಕಾರ್ಬೋನೇಟ್. ತಾಮ್ರದ ಹೈಡ್ರಾಕ್ಸೈಡ್ ಯಾವುದು ಏನಂದ್ರೆ C U plus O H two into C U plus C O three. ಇದೇನು ತಾಮ್ರದ ಹೈಡ್ರಾಕ್ಸೈಡ್ ಮತ್ತು ತಾಮ್ರದ ಕಾರ್ಬೋನೇಟ್. ಇವುಗಳೊಂದಿಗೆ ನೀರು ಮತ್ತು ಕಾರ್ಬೋ ಕಾರ್ಬನ್ ಡೈಆಕ್ಸೈಡ್ ಮತ್ತು ಆಕ್ಸಿಜನ್ ಒಂದಿಗೆ ವರ್ತಿಸಿದಾಗ ತಾಮ್ರವು ತಾಮ್ರದ ಹೈಡ್ರಾಕ್ಸೈಡ್ ಮತ್ತು ತಾಮ್ರದ ಕಾರ್ಬೋನೇಟ್. ಅಂದ್ರೆ ಗಾಳಿಯ ಒಂದು ತೇವಾಂಶಕ್ಕೆ ತೆರೆದಿಟ್ಟಾಗ ತಾಮ್ರವು ಕೂಡ ತುಕ್ಕು ಹಿಡಿಯುತ್ತದೆ. ತುಕ್ಕು ಹಿಡಿಯುವುದನ್ನು ಯಾವ ರೀತಿ ನಾವು ಗಮನಿಸಬೇಕು? ಹಸಿರು ವರ್ಣಕದ ಮೂಲಕ ನಮಗೆ ಕಂಡು ಬಂದಾಗ, ಅಂದ್ರೆ ಅದು ಪೂರ್ತಿಯಾಗಿ ಹಸಿರು ವರ್ಣವಾಗಿ ಸ್ವಲ್ಪ ಸ್ವಲ್ಪ ಈ ಶೇಪ್ ಆಗಿರ್ತದೆ, ಅದೇನು ತುಕ್ಕು ಹಿಡಿಯುವ ಒಂದು ಮೂಲಕ ಕ್ರಿಯೆಯಾಗುತ್ತದೆ. ಅದೇ ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಕ್ಸಿಜನ್ ಒಂದಿಗೆ ಮೂರು ಒಂದು ಮಿಶ್ರಣಗೊಂಡಾಗ ತಾಮ್ರದ ಹೈಡ್ರಾಕ್ಸೈಡ್ ಮತ್ತು ತಾಮ್ರದ ಕಾರ್ಬೋನೇಟ್ ಉತ್ಪತ್ತಿ ಆಗುತ್ತದೆ. ತಿಳಿತಲ್ಲ? ಹಾಗಾದರೆ ಇಲ್ಲಿ ನಾವು ನೋಡಬೇಕಾಗಿರುವುದು ಈ ಲೋಹಗಳಲ್ಲಿ ಅಲೋಹಗಳಲ್ಲಿ ಯಾವ ಒಂದು ಪ್ರತ್ಯಾಮ್ಲೀಯು ಅಂದ್ರೆ ಲಿಟ್ಮಸ್ ಕಾಗದದ ಮೂಲಕ ಯಾವ ಒಂದು ಲೋಹವನ್ನು ನಾವು ಪ್ರತ್ಯಾಮ್ಲೀಯವಾಗಿ ಹೆಸರಿಸ್ತೇವೆ, ಯಾವ ಅಲೋಹವನ್ನು ಲಿಟ್ಮಸ್ ಕಾಗದದಿಂದ ಆಮ್ಲೀಯವನ್ನು ಗುರುತಿಸ್ತೇವೆ ಅನ್ನೋದನ್ನು ನೋಡೋಣ. ಇಲ್ಲಿ ಮೊದಲೇದು ಪ್ರತ್ಯಾಮ್ಲೀಯ ಹೆಸರು ನೋಡೋಣ. ನಿಮ್ಮ ಒಂದು ಪಠ್ಯಪುಸ್ತಕದಲ್ಲಿ ಕೊಟ್ಟಿರೋ ಹಾಗೆ ಮೊದಲನೇದು ಮಾತ್ರ ಕೊಟ್ಟಿದ್ದಾರೆ, ಇವು ಕೆಳಗಿನವು ನಾವು ನಾನು ಬರ್ತೀನಿ ನೋಡೋಣ. ಸರಿ, ಇಲ್ಲಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ನಿಂದ ಏನಾಗ್ತದೆ? ಕ್ಯಾಲ್ಸಿಯಂ ಲೋಹ ಉತ್ಪತ್ತಿ ಆಗುತ್ತದೆ. ಅಂದ್ರೆ ಕ್ಯಾಲ್ಸಿಯಂನಿಂದ ಪ್ರತ್ಯಾಮ್ಲೀಯು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಆಗುತ್ತದೆ. ಇಲ್ಲಿ ಸಲ್ಫರ್ನಿಂದ ಸಲ್ಫರಿಕ್ ಆಮ್ಲ ಉತ್ಪತ್ತಿ ಆಗುತ್ತದೆ. ಅದೇ ರೀತಿಯಾಗಿ ಸೋಡಿಯಂನಿಂದ ಸೋಡಿಯಂ ಹೈಡ್ರಾಕ್ಸೈಡ್, ಪೊಟ್ಯಾಷಿಯಂನಿಂದ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್, ಮ್ಯಾಗ್ನೀಷಿಯಂನಿಂದ ಮ್ಯಾಗ್ನೀಷಿಯಂ ಹೈಡ್ರಾಕ್ಸೈಡ್ ಮತ್ತು ಕಬ್ಬಿಣದಿಂದ ಫೆರಸ್. ಈ ರೀತಿಯಾಗಿ ಲೋಹದಿಂದ ಪ್ರತ್ಯಾಮ್ಲಗಳು ಉತ್ಪತ್ತಿ ಆಗುತ್ತವೆ ಮತ್ತು ಅಲೋಹದಿಂದ ಸಲ್ಫರ್, ಸಲ್ಫರಿಕ್ ಆಮ್ಲ, ಕ್ಲೋರಿನ್, ಹೈಡ್ರೋಕ್ಲೋರಿಕ್ ಆಮ್ಲ, ನೈಟ್ರೋಜನ್, ನೈಟ್ರಿಕ್ ಆಮ್ಲ, ಕಾರ್ಬನ್, ಕಾರ್ಬನಿಕ್ ಆಮ್ಲ, ಸಲ್ಫರ್, ಸಲ್ಫರಸ್ ಆಮ್ಲ. ಈ ರೀತಿಯಾಗಿ ಏನು ಲೋಹ ಮತ್ತು ಅಲೋಹಗಳು ಒಳಗೊಂಡಾಗ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಒಳಗೊಳ್ಳುತ್ತವೆ. ಇಲ್ಲಿ ಸಲ್ಫುರಿಕ್ ಆಮ್ಲ ಯಾವಪ್ಪ ಅಂದ್ರೆ ನಾವು ನೋಡಿದಾಗ H two S O four ಇದೇನು ಸಲ್ಫುರಿಕ್ ಆಮ್ಲ. ಇನ್ನು ಸೆಲ್ಯುಲಸ್ ಆಮ್ಲ ಇದು H two S O S O three. ಇದೇನು ಸಲ್ಫ್ಯೂರಸ್ ಮತ್ತು sulphuric. Sulphuric H two S O four sulphurous ಇದು H two S O three. Confuse ಮಾಡ್ಕೊಳ್ಬೇಡಿ, ಎರಡು ಸೇಮ್ ಇದೆ ಅಂತ. ಇದು ಸಲ್ಫುರಿಕ್, ಇದು ಸಲ್ಫ್ಯೂರಸ್. ಸಲ್ಫುರಿಕ್ ಇದು H two S O four, sulphurous ಇದು H two S O three. ಇವು ಲೋ ಅಲೋಹಗಳೊಂದಿಗೆ ವರ್ತಿಸಿದಾಗ ಈ ರೀತಿಯ ಆಮ್ಲೀಯ ಹೆಸರು ಬರ್ತವೆ. ಲೋಹಗಳು ವರ್ತಿಸಿದಾಗ ಪ್ರತ್ಯಾಮ್ಲಗಳು ಈ ರೀತಿ ಬರ್ತವೆ. ತಿಳಿದಲ್ಲ? ಇವನ್ನು ಸರಿಯಾಗಿ ನಿಮ್ಮ ವಿಜ್ಞಾನ ಪಾಠದಲ್ಲಿ ಏನು ಹೇಳ್ತೀನಲ್ಲ ಅದನ್ನ ಸರಿಯಾಗಿ ಬರೆಯಿರಿ ಮತ್ತು ಅಭ್ಯಾಸ ಮಾಡಿ. ತಿಳಿತಲ್ಲ? ಇನ್ನು ಮುಂದಿನದು ಇನ್ನೊಂದು ಚಟುವಟಿಕೆ ಮೂಲಕ ನಿಮ್ಗೆ ಏನು ಹೇಳಿದ್ದಾರೆ ಅಂದ್ರೆ, ಸಾರಿ, ಇಲ್ಲಿ ಎಷ್ಟು ಎಸ್ ಫೋರ್ ಅಂದ್ರೆ ಇಲ್ಲಿ ಗಂಧಕ್ಕಾಗಿ ಬರ್ತದೆ. ಓಕೆ, ಇನ್ನು ಮುಂದೆ ಒಂದು ಚಟುವಟಿಕೆ ಮತ್ತೆ ನೀಡಿದರೆ ಅಲ್ಲಿ ಲೋಹದ ಆಕ್ಸೈಡ್ ನೀರಿನಲ್ಲಿ ಕರಗಿದಾಗ ಆಮ್ಲೀಯವಾಗುತ್ತದೆ ಅಂತ ಚಟುವಟಿಕೆ ನೀಡಿದ್ದಾರೆ. ಅಂದ್ರೆ ಏನು, ಲೋಹದ ಆಕ್ಸೈಡ್ಗಳು ನೀರಿನಲ್ಲಿ ಕರಗಿದಾಗ ಆಮ್ಲೀಯ ಆಗುತ್ತವೆ. ಹಾಗಾದ್ರೆ ನೋಡೋಣ, ಒಂದು ತುಕ್ಕು ಹಿಡಿದಿರುವಂಥ ಒಂದು ವಸ್ತುವನ್ನು ತೆಗೆದುಕೊಳ್ಳೋಣ. ಯಾವುದೋ ಒಂದು ಬಹಳ ತುಕ್ಕು ಹಿಡಿಯುವಂಥ ವಸ್ತು ಅದು, ಯಾಕೆಂದ್ರೆ ಅದನ್ನ ಸವರಿದಾಗ ನಮಗೆ ಜಾಸ್ತಿ ಆದ ಒಂದು ತುಕ್ಕು ಹಿಡಿದಂಥ ಒಂದು ಮಿಶ್ರಣ ಬರಬೇಕು, ಅದನ್ನು ನಾವು ಸವರಬೇಕು. ಈ ರೀತಿ ನಾವು ಅದನ್ನ ಸವರಿದಾಗ ಒಂದು ಗ್ಲಾಸ್ ಆಗಿರ್ಬೋದು ಮತ್ತು ಅಥವಾ ಒಂದು ಏನಾದರೂ ನಾವು ತೆಗೆದುಕೊಂಡಾಗ ಅದರಲ್ಲಿ ಹಾಕಬೇಕು. ಅದನ್ನ ಸರಿಯಾಗಿ ಕೆದರಿ ಹಾಕಬೇಕು. ಅದರಲ್ಲಿ ಸ್ವಲ್ಪ ಒಂದು ಪ್ರಮಾಣದಲ್ಲಿ ಅದನ್ನ ಹಾಕ್ಕೊಂಡು ಪ್ರಮಾಣದಲ್ಲಿ ಅರ್ಧದಷ್ಟು ನೀರು ಹಾಕಬೇಕು. ಅದರ ತಳಗೆಲ್ಲ ಅದು ಕಬ್ಬಿನ ತುಕ್ಕು ಹಿಡಿದಂತ ನಾವು ಹಾಕೊಳ್ಬೇಕು. ಅದನ್ನ ಹಾಕಿದ ನಂತರ ಚೆನ್ನಾಗಿ ಮಿಶ್ರಗೊಳ್ಬೇಕು, ಕಲುಕಬೇಕು. ಕಲುಕಿದ ನಂತರ ಏನು ಮಾಡಬೇಕು, ನಾವು ಸರಿಯಾಗಿ ಮಿಶ್ರ ಮಾಡಬೇಕು. ಮಿಶ್ರ ಮಾಡಿದ ನಂತರ ನೀರು ಹಾಕಬೇಕು. ನೀರು ಹಾಕಿದ ನಂತರ ಒಂದು ವಾಚ್ ಗ್ಲಾಸ್, ವಾಚ್ ಗ್ಲಾಸ್ ಅಂದರೆ ಯಾವುದೋ ಒಂದು ಪ್ಲೇಟ್ ಆಗಿರ್ಬೋದು, ವಾಚ್ ಗ್ಲಾಸ್ ಆಗಿರ್ಬೋದು. ವಾಚ್ ಗ್ಲಾಸ್ ಆದರೆ ಕರೆಕ್ಟ್ ಅಂದರೆ ಸರಿ ಹೋಗ್ತದೆ. ವಾಚ್ ಗ್ಲಾಸ್ನಿಂದ ಏನು ಮಾಡ್ಬೇಕು ನಾವು, ಲಿಟ್ಮಸ್ ಕಾಗದ ಅಂತ ಹೇಳಿದ್ನಲ್ಲ, ಲಿಟ್ಮಸ್ ಕಾಗದ ಎರಡು ರೀತಿಯಾಗಿರ್ತವೆ, ಒಂದು ನೀಲಿ ಮತ್ತೊಂದು ರೆಡ್ ಅಂದರೆ ಕೆಂಪು. ಆ ಲಿಟ್ಮಸ್ ಕಾಗದದಿಂದ ನಾವೇನು ಮಾಡಬೇಕು, ಆ ತುಕ್ಕು ಮಿಶ್ರಿತವಾದ ನೀರಿನಲ್ಲಿ ನಾವು ಎತ್ತಬೇಕು. ಎದ್ದಿದ ನಂತರ ಏನು ಮಾಡಬೇಕು, ಫಸ್ಟ್ ನೀಲಿ ಎತ್ತಬೇಕು. ಅದರಲ್ಲಿ ನೀಲಿ ಎದ್ದಾಗ ಬಣ್ಣದಲ್ಲಿ ವ್ಯತ್ಯಾಸ ಆಗಿಲ್ಲ ಅಂದರೆ ಅದು ಆಮ್ಲ, ಆಮ್ಲೀಯ ಮಿಶ್ರಣ ಅಂತ ತಿಳ್ಕೊಳ್ಬೇಕು. ಏನಂದ್ರೆ ನೀಲಿ ಬಣ್ಣವು ಬಣ್ಣದಲ್ಲಿ ಬದಲಾವಣೆ ಆಗುವುದಿಲ್ಲ ಅಂದ್ರೆ ಇದು ಆಮ್ಲ ಅಂತ ತಿಳ್ಕೊಳ್ಬೇಕು. ಅದೇ ಕೆಂಪು ಬಣ್ಣದಿಂದ ನೀಲಿ ಬಣ್ಣಕ್ಕೆ ಬದಲಾದ್ರೆ ಅದೇನು ಪ್ರತ್ಯಾಮ್ಲೀಯ ಅಂತ ತಿಳ್ಕೊಳ್ಬೇಕು. ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ, ಸರಿ ನೋಡೋಣ.
ಇಲ್ಲಿ ಮೊದಲಿಗೆ ಇದು ವಾಚ್ ಗ್ಲಾಸ್ನಲ್ಲಿ ನಾವು ಏನು ಮಾಡಿದ್ವಿ, ಪ್ರಣಾಳದಲ್ಲಿ ತುಕ್ಕಿಡಿದಂಥ ಒಂದು ಮಿಶ್ರಣ ತೆಗೆದುಕೊಂಡಾಗ ಪ್ರಣಾಳದಲ್ಲಿ ಮಿಶ್ರಣ ಮಾಡಿ ವಾಚ್ ಗ್ಲಾಸ್ನಲ್ಲಿ ಹಾಕಿರ್ತೀವಿ. ಎರಡು ಲಿಟ್ಮಸ್ ಕಾಗದ, ಒಂದು ನೀಲಿ, ಒಂದು ಕೆಂಪು. ಇವು ಲಿಟ್ಮಸ್ ಕಾಗದ. ಮೊದಲಿಗೆ ನಾವು ಈ ಲಿಟ್ಮಸ್ ಕಾಗದ ನೀರನ್ನು ತೆಗೆದುಕೊಂಡಾಗ ಇದರಲ್ಲಿ ಮಿಶ್ರಣ ಮಾಡಿದಾಗ ಎದ್ದಿ ತೆಗೆದಾಗ ಅದು ನೀಲಿ ಬಣ್ಣದಿಂದ ಬೇರೆ ಬಣ್ಣಕ್ಕೆ ವರ್ಗಾವಣೆ ಆದರೆ ಆಗಲಿದ್ದರೆ, ಆದರೆ ಆಗಲಿಲ್ಲ ಅಂದರೆ ಅದು ಆಗೋದಿಲ್ಲ. ಆಗಲಿಲ್ಲ ಅಂದರೆ ಅದೇನು ಆಮ್ಲ ಅಥವಾ ಆಮ್ಲೀಯ. ಇನ್ನು ಕೆಂಪದಿಂದ ನೀಲಿ ಬಣ್ಣಕ್ಕೆ ವರ್ಗಾವಣೆ ಆದರೆ ಅದು ಪ್ರತ್ಯಾಮ್ಲೀಯ. ನಾವು ತಿಳ್ಕೊಳ್ಬೇಕು, ನೀಲಿ ಬಣ್ಣದಿಂದ ಅದು ವರ್ಗಾವಣೆ ಅಂತೂ ಆಗೋದಿಲ್ಲ. ಅದು ಆಗಿಲ್ಲ ಅಂದರೆ ಆಮ್ಲೀಯ ವಸ್ತು. ನೀಲಿ ಕೆಂಪು ಬಣ್ಣದಿಂದ ನೀಲಿ ಬಣ್ಣಕ್ಕೆ ಹೋದರೆ ಅದು ಪ್ರತ್ಯಾಮ್ಲೀಯ ಆಗುತ್ತದೆ. ಇದು ಏನು ನಾವು ಏನು ತಿಳ್ಕೊಳ್ಬೇಕು, ತುಕ್ಕು ಹಿಡಿಯುವ ಒಂದು ವ್ಯವಸ್ಥೆ ನಮಗೆ ಕಂಡು ಬರ್ತದೆ. ಈ ರೀತಿ ನಾವು ಏನು ಮಾಡಬೇಕು, ಅದನ್ನು ಚಟುವಟಿಕೆ ಮಾಡಬೇಕು. ಇನ್ನು ಮುಂದೆ ಇಲ್ಲಿ ಲೋಹದ ಆಕ್ಸೈಡ್ ನೀರಿನಲ್ಲಿ ಕರಗಿಸಿದಾಗ ಅದು ಪ್ರತ್ಯಾಮ್ಲ ಗುಣವನ್ನು ತೋರಿಸ್ತು. ಏನೆಂದರೆ ನಾವು ಲೋಹದ ವಸ್ತುಗಳು ಆಕ್ಸೈಡ್ಗಳನ್ನ ನೀರಿನಲ್ಲಿ ಮಿಶ್ರ ಮಾಡಿದಾಗ ಅದೇನು ಅವು ನಮ್ಮ ಬಣ್ಣದಲ್ಲಿ ವ್ಯತ್ಯಾಸ ಕಾಣಲಿಲ್ಲ. ಆದರೆ ಪ್ರತ್ಯಾಮ್ಲೀಯ ವಸ್ತುಗಳು ಮಿಶ್ರಣ ಮಾಡಿದಾಗ ನಮಗೆ ಗುಣವನ್ನು ತೋರಿಸಿತು. ಯಾಕೆಂದರೆ ಅದು ಬಣ್ಣದಲ್ಲಿ ಬದಲಾವಣೆ ಆದ ಕಾರಣದಿಂದ ಅದೇನು ನೀರಲ್ಲಿ ಮಿಶ್ರಣಗೊಂಡಾಗ ಅದು ಬಣ್ಣದ ಪ್ರತ್ಯಾಮ್ಲ ಗುಣವನ್ನು ತೋರಿಸಿತು. ಇದೇನು ನೀರು ಲೋಹದ ಆಕ್ಸೈಡ್ ಆಗಿ ಪರಿವರ್ತನೆ ಹೊಂದಿತು. ಇನ್ನು ಆಮ್ಲ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ತಿರುಗಿಸುವುದು ಚಟುವಟಿಕೆ ಮೂಲಕ ನೋಡೋಣ. ಅಂದರೆ ಇಷ್ಟು ಏನು ಲೋಹಗಳು ಅಲೋಹಗಳು ಯಾವ ಒಂದು ಪ್ರತ್ಯಾಮ್ಲ ಮತ್ತು ಆಮ್ಲದೊಂದಿಗೆ ವರ್ತಿಸಿವೆ ಅನ್ನೋದನ್ನು ಕುರಿತು ನಾವು ಈ ಒಂದು ಅವಧಿಯಲ್ಲಿ ನಾವು ನೋಡಿದೆವು. ಇಲ್ಲಿಯವರೆಗೆ ಹೇಳುವಂಥ ವಿಷಯದ ಬಗ್ಗೆ ನೀವೇನು ಮಾಡಿ ಸರಿಯಾಗಿ ಓದಿಕೊಳ್ಳಿ ಮತ್ತು ಸರಿಯಾಗಿ ನಿಮ್ಮ ವಿಜ್ಞಾನ ಪಕ್ಕದಲ್ಲಿ ಬರೀರಿ ಅಂತ ಹೇಳ್ತಾ ಮುಂದಿನ ಒಂದು ವಿಷಯವನ್ನು ಮುಂದಿನ ಒಂದು ಅವಧಿಯಲ್ಲಿ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.